ನಗರದ ವಾಸವಿ ಕಾಲೋನಿಯಲ್ಲಿರುವ ಶ್ರೀ ಶಾರದಾಶ್ರಮದಲ್ಲಿ ಎಸ್ಆರ್ಎಸ್ ಪ್ರೌಢಶಾಲೆಯ ಒಂಬತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಎರಡು ದಿನಗಳ ವೈಯಕ್ತಿಕ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಆರಂಭದಲ್ಲಿ ಯತೀಶ್ ಎಂ ಸಿದ್ದಾಪುರ ಅವರು ಸುಮಧುರ ಭಜನಾ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಬಾಪೂಜಿ ಆಯುರ್ವೇದ ಕಾಲೇಜಿನ ಪ್ರಾಂಶುಪಾಲರಾದ ಬಸವರಾಜಪ್ಪ ಅವರು ವಿದ್ಯಾರ್ಥಿಗಳಿಗೆ ಓದಿನ ಬಗ್ಗೆ ಕಿವಿಮಾತು ಹೇಳಿದರು.
ಕೃಷ್ಣ ನಮೋ ಕೃಷ್ಣ ನಮೋ ಜೈ ಜೈ ರಾಮ ಕೃಷ್ಣ ಹರಿ ಜೈ ಜೈ ರಾಮ ಕೃಷ್ಣ ಹರಿ ಜೈ ಜೈ ರಾಮ ಕೃಷ್ಣ ಹರಿ ಜೈ ಜೈ ಕೃಷ್ಣ ಹರಿ ಕೌಸಲ್ಯತನಯ ರಾಮ ನಮೋ.
ಎಸ್ಆರ್ಎಸ್ ಪ್ರೌಢಶಾಲೆಯ ಪ್ರಾಂಶುಪಾಲರಾದ ವಿಜಯ್ ವಿದ್ಯಾರ್ಥಿ ಜೀವನದ ಬಗ್ಗೆ ಮಾತನಾಡಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ವಿದ್ಯಾರ್ಥಿಗಳಿಗೆ ಧ್ಯಾನ ಮಾಡುವ ವಿಧಾನವನ್ನ ತಿಳಿಸುತ್ತಾ, ವಿದ್ಯಾರ್ಥಿಗಳು ತಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ನೈತಿಕ ಮತ್ತು ಮಾನವೀಯ ಮೌಲ್ಯಗಳನ್ನ ಹಲವಾರು ಕತೆಗಳ ರೂಪದಲ್ಲಿ ತಿಳಿಯಪಡಿಸಿದ್ರು.
ನೋಡಿ, ನಾವು ನಮ್ಮ ಶರೀರವನ್ನು ಎಷ್ಟು ಶಿಸ್ತಿನಿಂದ ಇಟ್ಕೊಳ್ತೀವಲ್ಲ ಅಷ್ಟು ನಾವು ಮುಂದೆ ಜೀವನದಲ್ಲಿ ಅಚೀವ್ಮೆಂಟ್ ಮಾಡ್ತೀವಿ. ನಾವು ನಮ್ಮ ಕಣ್ಣನ್ನು ಎಷ್ಟು ಶಿಸ್ತಿನಿಂದ ಇಟ್ಕೊಳ್ತೇವಲ್ಲ, ಅಂದ್ರೇನು, ಒಂದೇ ಕಡೆ ನಾನಾಯ್ತು ನನ್ನ ಸಬ್ಜೆಕ್ಟ್ ಆಯ್ತು, ಇನ್ನೊಂದು ಕಡೆ ನೋಡಲ್ಲ. ನಾನಾಯ್ತು ನನ್ನ ಸಿಲೆಬಸ್ ಆಯ್ತು, ಇನ್ನೊಂದು ಕಡೆ ನೋಡಲ್ಲ ಅಂತ ಶಿಸ್ತಿನಿಂದ ಇಟ್ಕೊಳ್ತೇವಲ್ಲ ಅಷ್ಟು ನಾವು ಮುಂದೆ ಜೀವನದಲ್ಲಿ ಅಚೀವ್ಮೆಂಟ್ ಮಾಡ್ತೀವಿ. ನಿಮ್ಗೆ ಲೈಫಲ್ಲಿ ಅಚೀವ್ಮೆಂಟ್ ಮಾಡ್ಬೇಕಂತಿದೆಯಾ? ಇದೆ ತಾನೆ? ನೀವೆಲ್ಲರೂ ಗ್ರೇಟ್ ಪರ್ಸನಾಲಿಟೀಸ್ ಆಗ್ಬೇಕಲ್ವಾ? ಜಗತ್ತು ನಿಮ್ಮನ್ನು ಯಾವಾಗ್ಲೂ ನೆನ್ಪಿಟ್ಕೊಳ್ಬೇಕಲ್ವಾ? ಮತ್ತೆ ಮತ್ತೆ ದಯವಿಟ್ಟು ನಾವು ಇನ್ನೊಮ್ಮೆ ಹೇಳ್ತೀವಿ, ನಮ್ಮ ಶರೀರವನ್ನು ಎಷ್ಟು ಶಿಸ್ತಿನಿಂದ ಇಟ್ಕೊಳ್ತೇವೋ ಅಷ್ಟು ಲೈಫಲ್ಲಿ ನಾವು ಅಚೀವ್ಮೆಂಟ್ ಮಾಡ್ತೀವಿ, ಅಷ್ಟು ನಮ್ಗೆ ಶಕ್ತಿ ಇರುತ್ತೆ, ಆನಂದ ಇರುತ್ತೆ. ನಾವು ನಮ್ಮ ಕಣ್ಣನ್ನು ಎಷ್ಟು ಶಿಸ್ತಿನಿಂದ ಇಟ್ಕೊಳ್ತೇವೆ, ಶಿಸ್ತಿನಿಂದ ಇಟ್ಕೊಳ್ಳೋದಂದ್ರೇನು? ಕಣ್ಣನ್ನು ನಾನಾಯ್ತು ನನ್ನ ಸಿಲೆಬಸ್ ಆಯ್ತು, ಇನ್ನೊಂದು ದೃಶ್ಯವನ್ನು, ಅದು ಇಲ್ಲೇ ನಡೀತಾ ಇದ್ರು ನಾನು ನೋಡಲ್ಲ. ನಾನಾಯ್ತು, ನನ್ನ ಸಿಲೆಬಸ್ ಆಯ್ತು ಅಂತ ನಾವು ಎಷ್ಟು ಶಿಸ್ತಿನಿಂದ ನಮ್ಮ ಕಣ್ಣನ್ನು ಇಟ್ಟುಕೊಳ್ಳುತ್ತೇವೆಯೋ ಅಷ್ಟು ನಾವು ಜೀವನದಲ್ಲಿ ಆನಂದವನ್ನು ಪಡೆಯುತ್ತೇವೆ, ಅಚೀವ್ಮೆಂಟ್ ಮಾಡ್ತೇವೆ. ನೆನಪಿಟ್ಕೊಳ್ಳಿ ಮಕ್ಕಳೇ. ನೋಡಿ, ನೀವು ಜೀವನದಲ್ಲಿ ಸಕ್ಸಸ್ಫುಲ್ ಆಗಿ.
ಈ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಮಾಣಿಕ್ಯ, ಸತ್ಯನಾರಾಯಣ, ದೀಪಾ ರಾಘವೇಂದ್ರ, ಯತೀಶ್ ಎಂ ಸಿದ್ದಾಪುರ, ರಶ್ಮಿ, ಭೂಮಿಕಾ, ಚನ್ನಕೇಶವ, ಚೇತನ್, ಸಂತೋಷ್, ರೂಪಾ ಗಿರೀಶ್, ಎಸ್ಆರ್ಎಸ್ ಶಾಲೆಯ ಶಿಕ್ಷಕರು ಭಾಗವಹಿಸಿದ್ರು.